akashavani Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕನ್ನಡ ಭಾಷೆಯ ವಿವಿಧ ಮಜಲುಗಳು ಈ ವಿಷಯವಾಗಿ ಮಾತನಾಡಲಿದ್ದಾರೆ ಡಾಕ್ಟರ್ ಎಚ್ ಎಲ್ ಮಲ್ಲೇಶ್ ಗೌಡ ಅವರು.
ಡಾಕ್ಟರ್ ಎಚ್ ಎಲ್ ಮಲ್ಲೇಶಗೌಡ ಅವರು ಮೂಲತಃ ಹೊಳೆನರಸೀಪುರ ತಾಲೂಕು ಹನುಮನಹಳ್ಳಿ ಗ್ರಾಮದವರು. ತಂದೆ ಶ್ರೀ ಲಕ್ಷ್ಮಣಗೌಡ, ತಾಯಿ ಶ್ರೀಮತಿ ದೇವಮ್ಮ. ಸಾವಿರದ ಒಂಬೈನೂರ ಅರವತ್ತ ಒಂದರಲ್ಲಿ ಜನಿಸಿದ ಇವರು ಎಂಎ, ಎಂಫಿಲ್ ಹಾಗೂ ಪಿಎಚ್ಡಿ ಪದವಿಗಳನ್ನು ಗಳಿಸಿಕೊಂಡಿದ್ದಾರೆ. ಕನ್ನಡ ಅಧ್ಯಾಪಕರಾಗಿ ಮೂವತ್ತು ವರ್ಷ ಸುದೀರ್ಘ ಸೇವೆ ಸಲ್ಲಿಸಿರುವ ಇವರು ಪ್ರಸ್ತುತ ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಕನ್ನಡಮ್ಮನ ಸೇವೆಯಲ್ಲಿ ನಿರತರಾಗಿದ್ದಾರೆ. ತುಗಲಕ್ ದರ್ಬಾರಿನಲ್ಲಿ, ಕಾವ್ಯಾಭಿಷೇಕ, ಎಲ್ಲರೊಳಗೊಂದಾಗಿ ಹಾಗೂ ಬೆಟ್ಟದ ಮೇಲಿನ ಬೆಳಕು ಕೃತಿಗಳು ಪ್ರಕಟಗೊಂಡಿವೆ. ವಿವಿಧ ಸಂದರ್ಭಗಳಲ್ಲಿ ಒಂದು ಸಾವಿರಕ್ಕೂ ಅಧಿಕ ಸಂಖ್ಯೆಯ ವಿಶೇಷ ಉಪನ್ಯಾಸಗಳನ್ನು ಇವರು ನೀಡಿದ್ದಾರೆ. ಕುಪ್ಪಂನಲ್ಲಿರುವ ದ್ರಾವಿಡ ವಿಶ್ವವಿದ್ಯಾನಿಲಯದ ಎಂಫಿಲ್ ಹಾಗೂ ಪಿಎಚ್ಡಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿರುವ ಇವರು ರಂಗಭೂಮಿಯಲ್ಲಿಯೂ ತೊಡಗಿಸಿಕೊಂಡಿದ್ದು, ಇದುವರೆಗೆ ಮೂವತ್ತಕ್ಕೂ ಅಧಿಕ ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ ಹಾಗೂ ಕೆಲವು ನಾಟಕಗಳನ್ನು ನಿರ್ದೇಶಿಸಿದ್ದಾರೆ. ಕನ್ನಡ ಭಾಷೆಯ ವಿವಿಧ ಮಜಲುಗಳು ಎಂಬ ವಿಷಯವನ್ನು ಕುರಿತು ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ doctor H L Mallesh Gowda.
Kannada ಭಾಷೆ ಪ್ರಪಂಚದ ಅತ್ಯಂತ ಪ್ರಾಚೀನ ಭಾಷೆಗಳಲ್ಲಿ ಒಂದು. ಈ ಭಾಷೆಗೆ ಸುಮಾರು ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸ ಇದೆ ಅಂತ ಹೇಳಿ ಭಾಷಾ ವಿದ್ವಾಂಸರು ತೀರ್ಮಾನಕ್ಕೆ ಬರ್ತಾರೆ. ಇಂತಹ ದೀರ್ಘ ಇತಿಹಾಸ ಇರ್ತಕ್ಕಂಥ ಭಾಷೆ ಎಲ್ಲ ಕಾಲದಲ್ಲೂ ಒಂದೇ ರೀತಿಯಲ್ಲಿ ಇತ್ತ ಅನ್ನುವಂಥದ್ದೊಂದು ಪ್ರಶ್ನೆ ಸಹಜವಾಗಿ ನಮ್ಮನ್ನು ಕಾಡುತ್ತೆ. ಈಗ ನಾವೇನು ಭಾಷೆಯನ್ನು ಬಳಸ್ತಾ ಇದ್ದೇವೋ ಈ ಭಾಷೆ ಇನ್ನೂರು ವರ್ಷಗಳ ಹಿಂದೆ ಈ ರೀತಿಯಲ್ಲಿ ಇರಲಿಲ್ಲ. ಹೀಗೆ ಹಿಂದಕ್ಕೆ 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 ಹೋದ ಹಾಗೆ ಎಲ್ಲ ಕನ್ನಡ ಭಾಷೆಯ ರೂಪ ಬದಲಾಗ್ತಾ ಇರೋದನ್ನು ನಾವು ಕಾಣ್ತೀವಿ. ಭಾಷಾ ವಿಜ್ಞಾನದ ದೃಷ್ಟಿಯಲ್ಲಿ ಈ ಭಾಷಾ ವ್ಯತ್ಯಾಸವನ್ನು ಭಾಷೆಯ ವಿವಿಧ ಮಜಲುಗಳು ಅಂತಲೂ ಕರಿತೀವಿ, ಭಾಷೆಯ ಅವಸ್ಥೆಗಳು ಅಂತಲೂ ಕರಿತೀವಿ, ಅವಸ್ಥಾಂತರಗಳು ಅಂತಲೂ ಕರಿತೀವಿ. ಹೀಗೆ ಭಾಷೆ ಕಾಲದಿಂದ ಕಾಲಕ್ಕೆ ಆಗಿರತಕ್ಕಂಥ ಬದಲಾವಣೆಯನ್ನು ಭಾಷಾ ವಿಜ್ಞಾನದ ದೃಷ್ಟಿಯಿಂದ ನಾವು ವರ್ಗೀಕರಿಸ್ತಕ್ಕಂತಹ ವಿಧಾನವನ್ನು ಬಹಳ ವೈಜ್ಞಾನಿಕವಾಗಿ ಮಾಡಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಕನ್ನಡ ಭಾಷೆಯ ಅವಸ್ಥೆಗಳನ್ನು ನಾವು ನಾಲ್ಕು ರೀತಿಯಲ್ಲಿ ಗುರುತಿಸ್ಕೊಂತೇವೆ. ಪೂರ್ವದ ಹಳಗನ್ನಡ, ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ ಅನ್ನುವಂಥ ವರ್ಗೀಕರಣವನ್ನು ನಾವು ಮಾಡ್ತೀವಿ. ಈಗ ನಮಗೆ ಹಳಗನ್ನಡ ಅನ್ನುವಂಥದ್ದೊಂದು ರೂಪ ಇತ್ತು, ಪೂರ್ವದ ಹಳಗನ್ನಡ ಅನ್ನುವಂತಹದ್ದೊಂದು ಕನ್ನಡ ಇತ್ತ ಅನ್ನುವಂಥದ್ದೊಂದು ಪ್ರಶ್ನೆಯನ್ನು ವಿದ್ವಾಂಸರು ಕೇಳ್ತಾರೆ. ಖಂಡಿತವಾಗಿಯೂ ನಾವು ಅಧ್ಯಯನಕ್ಕೆ ಒಳಪಡಿಸೋಕೆ ಸಿಕ್ಕಿದಂಥ ಭಾಷೆಯನ್ನೇ ದೃಷ್ಟಿಯಲ್ಲಿ ಇಟ್ಕೊಂಡು ನೋಡಿದರೆ ಕನ್ನಡ ಭಾಷೆಯ ಸಾಹಿತ್ಯ ರಚನೆ ಯಾವ ಕಾಲದಿಂದ ಆಗಿದೆ ಅನ್ನುವಂತಹದ್ದನ್ನೆಲ್ಲ ನಾವು ನೋಡ್ತಾ ಬಂದಿದ್ದೀವಿ. ಕನ್ನಡದ ಮೊಟ್ಟ ಮೊದಲ ರಚನೆ ನಮಗೆ ಸಿಕ್ಕಿರ್ತಕ್ಕಂತಹದ್ದು ಹಲ್ಮಿಡಿ ಶಾಸನದಲ್ಲಿ. ಅದೃಷ್ಟವಶಾತ್ ಅದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಅನ್ನುವಂತಹ ಗ್ರಾಮದಲ್ಲಿ ದೊರೆತಿರ್ತಕ್ಕಂಥ ಶಾಸನ. ಕ್ರಿಸ್ತಶಕ ನಾಲ್ಕುನೂರ ಐವತ್ತರಲ್ಲಿ ರಚನೆಯಾಗಿರ್ತಕ್ಕಂಥ ಶಾಸನ ಅದು. ಆ ಶಾಸನದಲ್ಲಿಯೇ ಕನ್ನಡ ಭಾಷೆ ಹೇಗಿತ್ತು ಅನ್ನುವಂತಹದ್ದನ್ನು ನಾವು ಅಧ್ಯಯನಕ್ಕೆ ಒಳಪಡಿಸಿದ್ದೀವಿ. ಆ ನಂತರ ಅನೇಕ ಶಾಸನಗಳ ಒಂದು ಶೋಧನೆಯಾಗಿದೆ. ಬಾದಾಮಿಯ ಶಾಸನ ಬಹಳ ಮುಖ್ಯವಾದದ್ದು. ಶ್ರವಣಬೆಳಗೊಳದಲ್ಲೂ ಅನೇಕ ಶಾಸನಗಳು ನಮಗೆ ಸಿಕ್ಕಿದ್ದಾವೆ. ಶಿವಕೋಟ್ಯಾಚಾರ್ಯನ ವಡ್ಡಾರಾಧನೆ ಅನ್ನುವಂತಹ ಕೃತಿ ಅಧಿಕೃತವಾಗಿ ನಮಗೆ ಸಿಗುವವರೆಗೆ ಶಾಸನಗಳ ಭಾಷೆಯನ್ನೇ ದೃಷ್ಟಿಯಲ್ಲಿಟ್ಕೊಂಡು ನಾವು ನೋಡಬೇಕು. ಯಾಕೆಂದರೆ ಅದಕ್ಕಿಂತ ಮೊದಲು ಕನ್ನಡದಲ್ಲಿ ಕೃತಿಗಳು ರಚನೆ ಆಗಿದ್ದಾವೆ ಅನ್ನುವಂತಹದ್ದಾದರೂ ಕೂಡ ಯಾವ ಕೃತಿಗಳು ನಮಗೆ ಸಿಕ್ಕಿಲ್ಲ. ಉದಾಹರಣೆಗೆ ಕವಿರಾಜ ಮಾರ್ಗದಲ್ಲಿ ಉಲ್ಲೇಖ ಆಗಿರ್ತಕ್ಕಂತಹ ಅದಕ್ಕಿಂತ ಹಿಂದಿನ ಕವಿಗಳ ಹೆಸರುಗಳಷ್ಟೇ ಸಿಕ್ಕತ್ತೆ ನಮಗೆ. ಅಸಗ, ಗುಣನಂದಿ, ಗುಣವರ್ಮ ಈ ಮುಂತಾದಂತಹ ಕವಿಗಳು ಕನ್ನಡದಲ್ಲಿ ಕಾವ್ಯವನ್ನು ರಚನೆ ಮಾಡಿದ್ದಾರೆ ಅನ್ನುವಂತಹದ್ದಕ್ಕೆ ಆಧಾರ ಇದೆ. ಆದರೆ ಕೃತಿಗಳು ಸಿಕ್ಕಿಲ್ಲ. ಕೃತಿಗಳು ಸಿಕ್ಕಿದ್ದಿದ್ರೆ ಲಿಖಿತವಾಗಿ ಬರವಣಿಗೆಯ ಒಂದು ಆಧಾರ ಇದ್ದದ್ರಿಂದ ಹೀಗೆ ಇರ್ತಿತ್ತು ಅಂತ ಹೇಳ್ಬೋದಿತ್ತು. ಆದರೆ ನಮಗೆ ಸಿಕ್ಕಿರುವಂತಹ ಮೊದಲ ಗದ್ಯಕೃತಿ ಶಿವಕೋಟ್ಯಾಚಾರ್ಯನ ವಡ್ಡಾರಾಧನೆ, ಶಾಸ್ತ್ರಕೃತಿ ಕವಿರಾಜ ಮಾರ್ಗ, ಅದು ಶ್ರೀ ವಿಜಯ ಬರೆದಿರ್ತಕ್ಕಂಥ ಕವಿರಾಜ ಮಾರ್ಗ. ಈ ಕೃತಿಗಳನ್ನು ದೃಷ್ಟಿಯಲ್ಲಿಟ್ಕೊಂಡು ಅದರ ಹಿಂದಿನ ಭಾಷೆ ಹೇಗಿತ್ತು ಅಂತ ಹೇಳಿ ಅಧ್ಯಯನಕ್ಕೆ ಒಳಪಡಿಸ್ತಾರೆ. ನಮಗೆ ಪೂರ್ವದ ಹಳಗನ್ನಡ ಅನ್ನುವಂಥದ್ದು ಹೇಗಿತ್ತು ಅನ್ನುವಂತಹದ್ದಕ್ಕೆ ಸಿಗ್ತಕ್ಕಂಥ ಸ್ಪಷ್ಟವಾದಂತಹ ಆಧಾರ ಯಾವುದು ಅಂತ ಅಂದರೆ ವಡ್ಡಾರಾಧನೆ ಕೃತಿ. ವಡ್ಡಾರಾಧನೆಯ ಕಥೆಗಳಲ್ಲಿ ಬಳಕೆಯಾಗಿರ್ತಕ್ಕಂಥ ಗದ್ಯದ ಭಾಷೆ ಇದೆಯಲ್ಲ, ಆ ಗದ್ಯದ ಭಾಷೆ ನಂತರ ನಮಗೆ ಪಂಪನ ಕಾಲಘಟ್ಟದಲ್ಲಿ ಸಿಗ್ತಕ್ಕಂತಹ ಚಂಪೂ ಕಾವ್ಯಗಳಲ್ಲಿನ ಗದ್ಯದ ಭಾಷೆಗೂ ಆಗಿರ್ತಕ್ಕಂಥ ವ್ಯತ್ಯಾಸವನ್ನು ನಾವು ಗಮನಿಸ್ಬಿಟ್ರೆ ಗೊತ್ತಾಗುತ್ತೆ, ಹಳಗನ್ನಡಕ್ಕಿಂತ ಹಿಂದೆ ಕನ್ನಡ ಬೇರೆ ರೂಪದಲ್ಲಿ ಬಳಕೆ ಆಗ್ತಾ ಇತ್ತು ಅನ್ನುವಂಥದ್ದು. ಉದಾಹರಣೆಗೆ ಶಿವಕೋಟ್ಯಾಚಾರ್ಯನ ವಡ್ಡಾರಾಧನೆಯಲ್ಲಿ ನಮ್ಮ ಕೆಲವು ಪ್ರತ್ಯಯಗಳು ಬಹಳ ವಿಶಿಷ್ಟವಾಗಿ ಬಳಕೆ ಆಗ್ತವೆ. ಈಗ ಬಂದನ್ ಅನ್ನುವಂಥ ಹಳಗನ್ನಡದ ರೂಪ ವಡ್ಡಾರಾಧನೆ ಕೃತಿಯಲ್ಲಿ ಬಂದಾನ್ ಅಂತಿದೆ. ಕೊಂದನ್ ಅನ್ನುವಂತಹ ರೂಪ ವಡ್ಡಾರಾಧನೆಯಲ್ಲಿ ಕೊಂದಾನ್ ಅಂತಿದೆ. ಅಂದ್ರೆ ಅನ್ ಅನ್ನುವಂತಹ ಪ್ರತ್ಯಯ ಪೂರ್ವದ ಹಳಗನ್ನಡದಲ್ಲಿ ಆನ್ ಅನ್ನುವ ರೂಪದಲ್ಲಿ ಬಳಕೆ ಆಗ್ತಾ ಇತ್ತು. ಹಾಗೆ ಸಪ್ತಮಿ ವಿಭಕ್ತಿ ಪ್ರತ್ಯಯ ಇದೆ, ನಮ್ಮಲ್ಲಿ ಗೊತ್ತಿದೆ. ಈಗ ಹೊತ್ತು ಹೊಸಗನ್ನಡದಲ್ಲಿ ನಾವು ಅಲ್ಲಿ ಅಂತೀವಿ, ನಡುಗನ್ನಡ ಮತ್ತೆ ಹಳಗನ್ನಡದಲ್ಲಿ ಒಳ್ಳನ್ನುವಂಥ ರೂಪ ಅದು. ಆ ಒಳ್ಳನ್ನುವಂತಹದ್ದು ಪೂರ್ವದ ಹಳಗನ್ನಡದಲ್ಲಿ ಉಳ್ಳನ್ನುವ ರೂಪದಲ್ಲಿತ್ತು. ನೆಲದುಳ್ ಅನ್ನುವಂತಹ ಪದ ಬಳಕೆ ಆಗ್ತಿತ್ತು. ಉಳ್ಳಂತ ಅಂದ್ರೆ ನೆಲದಲ್ಲಿ, ನೆಲದೊಳ್ ಅಂತ ಹೇಳಿ ಹಳಗನ್ನಡ. ಪೂರ್ವದ ಹಳಗನ್ನಡದಲ್ಲಿ ನೆಲದುಳ್ ಅಂತಿತ್ತು. ಹೀಗೆ ಪೂರ್ವದ ಹಳಗನ್ನಡಕ್ಕೂ ಹಳಗನ್ನಡಕ್ಕೂ ವ್ಯತ್ಯಾಸ ಇದು ಅನ್ನೋ ಸ್ಪಷ್ಟವಾಯಿತು. ಪೂರ್ವದ ಹಳಗನ್ನಡ ಕೂಡ ಇತ್ತು ಅನ್ನುವಂಥದ್ದನ್ನು ಹೇಳಿದ್ವಿ. ಯಾವಾಗ ನಾವು ಪೂರ್ವದ ಹಳಗನ್ನಡ ಅಂತ ಕರಿಬೇಕು ಅಂತ ಅಂದ್ರೆ ನಮಗೆ ಗೊತ್ತಿರೋ ಕನ್ನಡವೇ ಹಳಗನ್ನಡ, ಅದಕ್ಕಿಂತ ಗೊತ್ತಿಲ್ಲದೆ ಇರತಕ್ಕಂಥ ಕನ್ನಡ ಒಂದಿತ್ತು, ಅದಕ್ಕೆ ನಾವು ಊಹಿಸ್ತಾ ಇದ್ವಿ. ಶಿವಕೋಟಿಯಾಚಾರ್ಯ ವಡ್ಡಾರಾಧನೆಯಲ್ಲಿ ಇರ್ತಕ್ಕಂಥ ಆಧಾರಗಳನ್ನ ಇಟ್ಕೊಂಡು ಮಾತನಾಡ್ತಿದ್ವಿ. ಅದು ಬೇರೆ ಅಂತ ಅಂದಾಗ ಹಳಗನ್ನಡಕ್ಕಿಂತ ಹಿಂದಿನ ಕನ್ನಡವನ್ನ ಪೂರ್ವದ ಹಳಗನ್ನಡ ಅಂತ ಕರೆಯೋದು ಸೂಕ್ತ ಅಂತ ಹೇಳಿ ಪೂರ್ವದ ಹಳಗನ್ನಡ ಅಂತ. ಹಳಗನ್ನಡದಲ್ಲಿ ಪೂರ್ವದ ಹಳಗನ್ನಡಕ್ಕಿಂತ ಭಿನ್ನವಾದಂತಹ ರೂಪ, ಸ್ವಲ್ಪ ಪರಿಷ್ಕೃತವಾದಂತಹ ಭಾಷೆ ಹಳಗನ್ನಡದಲ್ಲಿ ಸಿಕ್ಕತ್ತೆ ಅಂತ. ಆದರೂ ಪೂರ್ವದ ಹಳಗನ್ನಡದ ಅನೇಕ ಸಂಗತಿಗಳು ಹಳಗನ್ನಡದಲ್ಲೂ ಸಿಗ್ತವೆ, ಹಳಗನ್ನಡದ ಅನೇಕ ಸಂಗತಿಗಳು ನಡುಗನ್ನಡದಲ್ಲೂ ಸಿಗ್ತವೆ, ನಡುಗನ್ನಡದ ಕೆಲವು ಸಂಗತಿಗಳು ಹೊಸಗನ್ನಡದಲ್ಲೂ ಸಿಗ್ತವಿಲ್ಲ ಅಂತ ಅಲ್ಲ. ಆದರೆ ಪ್ರಧಾನವಾಗಿ ವ್ಯತ್ಯಾಸ ಆಗುತ್ತೆ. ಈಗ ಹಳಗನ್ನಡದಲ್ಲಿ ಅನೇಕ ಶಬ್ದಗಳು ಬಿಂದುಯುಕ್ತ ಆಗಿದ್ದು, ಅಂದರೆ ಬಿಂದುವಿನಿಂದ ಕೂಡಿದ್ದು. ನೋಟ ಅನ್ನೋ ಶಬ್ದ ನೋಂಟ ಅಂತ ಇರ್ತಿತ್ತು, ದಾಟು ಅನ್ನೋ ಶಬ್ದ ದಾಂಟು ಅನ್ನುವಂಥ ರೀತಿಯಲ್ಲಿ ಇರ್ತಿತ್ತು. ಈ ನೋಂಟ, ದಾಂಟು, ಈ ಬಿಂದುಯುಕ್ತ ಶಬ್ದಗಳೆಲ್ಲ ನಡುಗನ್ನಡಕ್ಕೆ ಬರುವ ಹೊತ್ತಿಗೆ ಬಿಂದುವನ್ನು ಕಳ್ಕೊಂಡ್ವು. ಆಮೇಲೆ ಸ್ವಲ್ಪ ಮಟ್ಟಿಗೆ ಸ್ವರಾಂತ್ಯಗೊಳ್ತಾ ಇದ್ವು ನಡುಗನ್ನಡದ ಹೊತ್ತಿಗೆ. ಈ ಹಳಗನ್ನಡ ಮತ್ತು ನಡುಗನ್ನಡದಲ್ಲಿ ಪೂರ್ವದ ಹಳಗನ್ನಡದಲ್ಲೇ ಪ್ರವೇಶ ಮಾಡಿದ್ದಂಥ ಸಂಸ್ಕೃತ ಶಬ್ದಗಳು ಹಳಗನ್ನಡಕ್ಕೆ ಬಂದಾಗ ಒಂದಷ್ಟು ಪರಿಷ್ಕೃತಗೊಂಡವು, ನಡುಗನ್ನಡಕ್ಕೆ ಬಂದಾಗ ಮತ್ತಷ್ಟು ಪರಿಷ್ಕೃತಗೊಂಡವು, ಹೊಸಗನ್ನಡಕ್ಕೆ ಬಂದಾಗ ಆ ಪರಿಷ್ಕಾರದ ಪ್ರಕ್ರಿಯೆ ಸಂಸ್ಕೃತದ್ದು ನಿಂತು ಹೋಯಿತು. ಸಂಸ್ಕೃತದ ಪ್ರಕ್ರಿಯೆ ನಿಂತು ಹೋಯಿತು ಯಾಕೆ ಅಂತ ಅಂದರೆ ಹೊಸಗನ್ನಡದಲ್ಲಿ ಸಂಸ್ಕೃತದಿಂದ ಭಾಷೆಯ ಪದಗಳನ್ನು ಸ್ವೀಕರಿಸ್ತಕ್ಕಂಥದ್ರ ಅಗತ್ಯ ಕಂಡು ಬರಲಿಲ್ಲ. ಹೊಸಗನ್ನಡಕ್ಕೆ ಯಾವ ಭಾಷೆಯ ಸಂಪರ್ಕ ಏರ್ಪಟ್ಬಿಡ್ತು ಅಂದರೆ ಇಂಗ್ಲಿಷ್ ಭಾಷೆಯ ಸಂಪರ್ಕ ಏರ್ಪಟ್ಬಿಡ್ತು. ಆ ಇಂಗ್ಲಿಷ್ ಭಾಷೆಯ ಸಂಪರ್ಕ ಏರ್ಪಟ್ಟದ್ರಿಂದ ಸಂಸ್ಕೃತ ಭಾಷೆಯಿಂದ ಏನು ಪದಗಳನ್ನು ಸ್ವೀಕರಿಸಿದ್ವೋ ಅದು ಯಥಾವತ್ ಮುಂದುವರೆದ್ವು. ಹೊಸ ಹೊಸ ಪದಗಳು ಇಂಗ್ಲೀಷ್ನಿಂದ ಬರೋಕೆ ಆರಂಭಿಸಿದ್ವು. ಪರಿಷ್ಕಾರ ಕ್ರಿಯೆ ಇಂಗ್ಲೀಷ್ನಿಂದ ಬಂದಂತಹ ಪದಗಳನ್ನು ಪರಿಷ್ಕರಿಸೋದು ಹೇಗೆ ಪರಿಷ್ಕರಿಸೋದು ಹೇಗೆ ಅನ್ನುವಂಥ ಆಲೋಚನೆಗಳು ಹೊಸಗನ್ನಡದಲ್ಲಿ ಪ್ರಾರಂಭ ಆದವು. ಹೀಗೆ ಪೂರ್ವದ ಹಳಗನ್ನಡ, ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ ಅನ್ನುವಂಥ ಮೂರು ಅವಸ್ಥೆಗಳನ್ನು ನಾವು ಕಾಣ್ತೀವಿ. ನಡುಗನ್ನಡದಲ್ಲಿ ಪ್ರಧಾನವಾಗಿ ಆದಂತಹ ಮತ್ತೊಂದು ವ್ಯತ್ಯಾಸವನ್ನು ಗಮನಿಸಬೇಕು. ಹಳಗನ್ನಡದಲ್ಲಿ ಇದ್ದಂತಹ ಒಂದು ಭಾಷಾ ಪ್ರಕ್ರಿಯೆ ಪದಗಳು ನಡುಗನ್ನಡಕ್ಕೆ ಬಂದಾಗ ಹೇಗೆ ವ್ಯತ್ಯಾಸ ಆದವು ಅಂತ ಹೇಳಿ, ಎಲ್ಲ ಪಕಾರ ಶಬ್ದಗಳು ನಡುಗನ್ನಡದಲ್ಲಿ ಹಕಾರ ಆದವು. ಹೀಗೆ ಪಲಸು ಅನ್ನೋ ಶಬ್ದ ಹಲಸು ಆಯಿತು, ಪೂ ಅನ್ನೋ ಶಬ್ದ ಹೂವಾಯಿತು, ಪೆಣ್ಣು ಅನ್ನೋ ಶಬ್ದ ಹೆಣ್ಣು ಅಂತಾಯಿತು, ಹಾಗೆ ಪಲಗೆ ಹಲಗೆ ಆಯಿತು, ಪಾಡು ಹಾಡು ಆಯಿತು, ಪಾಲು ಹಾಲು ಆಯಿತು. ಹೀಗೆ ಪಕಾರಾದಿ ಶಬ್ದಗಳು ಬಹುತೇಕ ಅಕಾರಾದಿ ಶಬ್ದಗಳಾಗ್ಬಿಟ್ವು. ಇದು ನಡುಗನ್ನಡ ಕಾಲದಲ್ಲಿ ಕನ್ನಡ ಭಾಷೆಯಲ್ಲಿ ಗೋಚರವಾದಂಥ ಒಂದು ಮಹತ್ತರವಾದ ಪ್ರಕ್ರಿಯೆ. ಆಮೇಲೆ ವಿಜಾತಿಯ ದ್ವಿತ್ವಾಕ್ಷರಗಳು ಅಂತ ಕರಿತೀವಿ. ಈ ದ್ವಿತ್ವಾಕ್ಷರ ಅಂದ್ರೆ ನಮಗೆಲ್ಲ ಗೊತ್ತಿದೆ, ಒತ್ತಕ್ಷರವನ್ನ ದ್ವಿತ್ವಾಕ್ಷರ ಅಂತ ಕರಿತೀವಿ. ಒಂದು ವ್ಯಂಜನಕ್ಕೆ ಅದೇ ವ್ಯಂಜನ ಬಂದಿದ್ರೆ ಸಜಾತಿ ದ್ವಿತ್ವ, ಒಂದು ವ್ಯಂಜನಕ್ಕೆ ಬೇರೆ ವ್ಯಂಜನ ದ್ವಿತ್ವವಾಗಿ ಬಂದಿದ್ರೆ ವಿಜಾತಿಯ ದ್ವಿತ್ವ. ಈಗ ಸನ್ನೆ ಅನ್ನೋ ಶಬ್ದ ಇದೆ ಅಂತ ಇಟ್ಕೊಳ್ಳಿ, ನಾಗೆ ನಾ ವ್ಯಂಜನವೇ ದ್ವಿತ್ವವಾಗಿ ಬಂದಿದೆ, ಅದು ಸಜಾತಿ. ಹಾಗೆ ಹಲ್ಲು ಅನ್ನೋ ಶಬ್ದ ಇದೆ ಅಂತ ಇಟ್ಕೊಳ್ಳಿ, ಲಗೆ ಲ ಅನ್ನೋ ಶಬ್ದ ವ್ಯಂಜನವೇ ದ್ವಿತ್ವವಾಗಿ ಬಂದಿದೆ, ಅದು ಸಜಾತಿ ದ್ವಿತ್ವ. ಪೆರ್ಚು ಅನ್ನೋ ಶಬ್ದ, ಗರ್ಭ ಅನ್ನೋ ಶಬ್ದ, ಗರ್ವ ಅನ್ನೋ ಶಬ್ದ, ಇವೆಲ್ಲ ಒಂದು ವ್ಯಂಜನಕ್ಕೆ ಬೇರೊಂದು ವ್ಯಂಜನ ದ್ವಿತ್ವವಾಗಿ ಬಂದಿರುವಂತಹ ಪದಗಳು, ವಿಜಾತಿಯ ದ್ವಿತ್ವ ಅಂತ ನಾವು ಕರಿತೀವಿ ಇದನ್ನ. ಹಳಗನ್ನಡದಲ್ಲಿದ್ದಂತಹ ವಿಜಾತಿಯ ದ್ವಿತ್ವಾಕ್ಷರಗಳು ನಡುಗನ್ನಡಕ್ಕೆ ಬಂದಾಗ ಬಹುತೇಕ ಸಜಾತಿಯ ದ್ವಿತ್ವಾಕ್ಷರಗಳಾಗ್ತವೆ. ಉದಾಹರಣೆಗೆ ಪೆರ್ಚು ಅನ್ನೋ ಶಬ್ದ ಹೆಚ್ಚು ಆಯ್ತು, ಪಕಾರ ಹಕಾರ ಆಯ್ತು, ಪ ಹ ಆದಾಗ ಹೆರ್ಚು ಆಯ್ತು. ಹೆರ್ಚು ಅನ್ನೋ ಶಬ್ದದಲ್ಲಿ ಚಕಾರದಲ್ಲಿ ರ ದ್ವಿತ್ವ ಇತ್ತಲ್ಲ, ಆ ದ್ವಿತ್ವ ಹೋಯ್ತು, ರ ಹೋಯ್ತು, ಚ ದ್ವಿತ್ವವೇ ಬಂತು. ಪೆರ್ಚು ಅನ್ನೋ ಶಬ್ದ ಹೆಚ್ಚು ಅನ್ನೋ ರೂಪವನ್ನು ಪಡ್ಕೊಂತು ನಡುಗನ್ನಡದಲ್ಲೇನೆ. ಹಾಗೆ ನಮ್ಮಲ್ಲಿ ಪರ್ವ ಅನ್ನೋ ಶಬ್ದ ಇದೆ ನೋಡಿ, ಬಹಳ ವಿಶಿಷ್ಟವಾದ ಪದ ಇದು. ಹಬ್ಬ ಆಗ್ಬಿಡ್ತು. ಇದೇನು ಸರ್ ಪರ್ವ ಅನ್ನೋ ಶಬ್ದ ಎಲ್ಲಿದೆ, ಹಬ್ಬ ಅನ್ನೋ ಶಬ್ದ ಎಲ್ಲಿದೆ ಅಂತ ಹೇಳಿ ನಮ್ಗೆ ಅನಿಸ್ತದೆ. ಹಬ್ಬಕ್ಕೂ ಪರ್ವಕ್ಕೂ ಸಂಬಂಧವೇ ಇಲ್ವಲ್ಲ ಅಂತ ಅನಿಸುತ್ತೆ. ನೋಡಿ, ಭಾಷಾ ವ್ಯತ್ಯಾಸದ ಪ್ರಕ್ರಿಯೆಗಳು ಎಷ್ಟು ನಿಗದಿಯಾಗಿ ನಡೀತವೆ, ನಿರ್ದಿಷ್ಟವಾಗಿ ನಡೀತವೆ ಅನ್ನೋದಕ್ಕೆ ಇಂಥ ಪದಗಳೆಲ್ಲ ಸಾಕ್ಷಿಯಾಗಿ ನಿಲ್ತವೆ. ಭಾಷಾ ಬೆಳವಣಿಗೆ ಅನ್ನುವಂತಹದ್ದು ಭಾಷೆಯ ಒಂದು ವಿಜ್ಞಾನದ ಸಂದರ್ಭದಲ್ಲಿ ಅತ್ಯಂತ ಕುತೂಹಲಕಾರಿಯಾದಂಥ ಸಂಗತಿ, ಬಹಳ ಆಸಕ್ತಿಯ ವಿಚಾರ ಅದು. ನೋಡಿ, ಯಾಕೆ ಈ ಪರ್ವ ಅನ್ನೋ ಶಬ್ದ ಹಬ್ಬ ಆಯ್ತು ಅಂತ ಗಮನಿಸಿ. ಪಕಾರ ಹಕಾರ ಆಯ್ತಾ? ಪರ್ವ ಅನ್ನೋ ಶಬ್ದದಲ್ಲಿದ್ದ ಪ ಹ ಆಯ್ತು. ಯಾಕೆಂದ್ರೆ ನಾನು ನಿಮ್ಗೆ ಮೊದಲು ಹೇಳಿದ್ದೀನಿ, ನಡುಗನ್ನಡ ಕಾಲದಲ್ಲಿ ಹಳಗನ್ನಡದಲ್ಲಿದ್ದಂಥ ಪಕಾರ ಶಬ್ದಗಳೆಲ್ಲ ಹಕಾರ ಆಯ್ತವೆ ಅಂತ. ಆರಂಭದಲ್ಲಿ ಬರುವಂತ ಪಕಾರಗಳು ಮಧ್ಯದಲ್ಲಿ ಬರುವಂತದ್ದಲ್ಲ. ಪ ಹ ಆಯ್ತು. ಹಾಗೆ ಪರ್ವ ಅನ್ನುವಂತಹದ್ದು ಹರ್ವ ಆಯ್ತಲ್ವಾ. ಇನ್ನೊಂದು ವ್ಯತ್ಯಾಸ ಆಗುತ್ತೆ, ವಕಾರ ಬಕಾರ ಆಗ್ಬಿಡುತ್ತೆ. ಈಗ ಉದಾಹರಣೆಗೆ ಗರ್ಭ ಗರ್ವ ಆಯ್ತು. ಗಮನಿಸಿ ನೀವು, ಗರ್ವ ಅನ್ನೋ ಶಬ್ದದ ಮೂಲ ರೂಪ ಯಾವುದು ಅಂದ್ರೆ ಗರ್ಭ. ವಕಾರ ಬಕಾರ ಆಗುತ್ತೆ. ಗರ್ವ ಅನ್ನೋ ಒಂದು ವಕಾರ ಬಕಾರ ಆದ ಕೂಡಲೇ ಅಲ್ಲಿ ಪರ್ವ ಅನ್ನೋದು ಪಬ್ಬ ಆಯ್ತು, ಪರ್ವ ಆಯ್ತು. ಪರ್ವ ಅನ್ನೋದು ಹರ್ವ ಆಯ್ತು, ಹರ್ವ ಅನ್ನೋದು ಹಬ್ಬ ಆಯ್ತು. ಪಕಾರ ಹಕಾರ ಆಗಿದೆ, ವಕಾರ ಬಕಾರ ಆಗಿದೆ. ವಿಜಾತಿಯ ದ್ವಿತ್ವಾಕ್ಷರಗಳು ಸಜಾತಿಯ ದ್ವಿತ್ವಾಕ್ಷರಗಳಾಗ್ತವೆ. ಹಾಗಾಗಿ ಪ ಹ ಆಯ್ತು, ವ ಬ ಆಯ್ತು. ಈ ವ ಬ ಆದಾಗ, ಪ ಆ ಆದಾಗ ಗರ್ವ ಹಬ್ಬ ಆಯ್ತದೆ. ಅಲ್ಲಿ ಕೂಡ ಅಷ್ಟೇ ರಕಾರ ಹೋಗಿ ಬಾಗೆ ಬಾನೆ ದ್ವಿತ್ವ ಬಂತು. ಈ ಪದದ ರೂಪಾಂತರಗಳಿದಾವಲ್ಲ, ಅದ್ಭುತವಾದಂಥ ರೂಪಾಂತರಗಳಿವು. ಹೀಗೆ ನಡುಗನ್ನಡದಲ್ಲಿದ್ದಂತಹ ಒಂದು ಭಾಷೆಯ ರೂಪ ಹೊಸಗನ್ನಡದಲ್ಲಿ ಬಹುತೇಕ ಹಾಗೆ ಉಳ್ಕೊಂತವೆ. ಬಹಳ ವ್ಯತ್ಯಾಸ ಏನು ಅಂತ ಅಂದ್ರೆ, ಎಲ್ಲ ವ್ಯಂಜನಾಂತಗಳು ಹೊಸಗನ್ನಡಕ್ಕೆ ಬಂದಾಗ ಸ್ವರಾಂತ ಆಗ್ಬಿಡ್ತವೆ. ವ್ಯಂಜನಾಂತ ಅಂದ್ರೇನು, ಸ್ವರಾಂತ ಅಂದ್ರೇನು ಅನ್ನೋ ಒಂದು ಪ್ರಶ್ನೆ ಬಂದ್ಬಿಡ್ಬೋದು ನಮಗೆ. ವ್ಯಂಜನಾಂತ ಅಂತ ಅಂದ್ರೆ ಒಂದು ಪದ ವ್ಯಂಜನದಿಂದ ಅಂತ್ಯವಾಗಿದ್ರೆ ಅದನ್ನು ವ್ಯಂಜನ ಅಂತ ಅಂತ. ಈಗ ಬಾಳ್ ಅನ್ನೋ ಶಬ್ದ, ಬಾಳ್ ಅನ್ನೋ ಶಬ್ದದಲ್ಲಿ ಕೊನೆಯಲ್ಲಿ ಳ ಇದೆ, ಅದಕ್ಕೆ ಸ್ವರ ಸೇರಿಲ್ಲ. ಆ ಸ್ವರ ಸೇರಿದ್ರೆ ಬಾಳು ಆಗುತ್ತೆ. ಆ ಬಾಳ್ ಳ ವ್ಯಂಜನಕ್ಕೆ ಊ ಸ್ವರ ಸೇರಿದಾಗ ಬಾಳು ಆಗುತ್ತೆ. ನೋಡಿ, ಅನೇಕ ಶಬ್ದಗಳು ಸ್ವರಾಂತಗಳಾಗ್ತವೆ ಅಂತ ಅಂದ್ರೆ ಬಾಳ್ ಅನ್ನುವಂತಹದ್ದು ಬಾಳು ಆಯ್ತು, ಅನ್ ಅನ್ನುವುದು ಅನ್ನು ಆಯ್ತು, ಅಳ್ ಅನ್ನೋದು ಅವಳು ಉಳು ಆಯ್ತು, ಹೀಗೆ ಅವಳ್ ಅನ್ನೋದು ಅವಳು ಆಯ್ತು, ಅವನ್ ಅನ್ನೋದು ಅವನು ಆಯ್ತು, ಬಾಳ್ ಅನ್ನೋದು ಬಾಳು ಆಯ್ತು, ಕೊಂದನ್ ಅನ್ನೋದು ಕೊಂದನು ಆಯ್ತು. ಹೀಗೆ ವ್ಯಂಜನಾಂತ ಶಬ್ದಗಳೆಲ್ಲ ಸ್ವರಾಂತಗಳಾದವು. ಅದ್ರ ಜೊತೆಗೆ ಹೊಸಗನ್ನಡದಲ್ಲಿ ಬಹಳ ಪ್ರಧಾನವಾದ ಬೆಳವಣಿಗೆ ಯಾವುದು ಅಂತ ಅಂದ್ರೆ ಇಂಗ್ಲೀಷ್ನಿಂದ ಪದಗಳು ಕನ್ನಡಕ್ಕೆ ಬಂದು. ಇಂಗ್ಲೀಷ್ನಿಂದ ಕನ್ನಡಕ್ಕೆ ಸ್ವೀಕರಿಸುವಾಗ ಕೂಡ ಬಹಳ ಒಂದು ಸಂತೋಷದ ಸಂಗತಿ ಏನು ಅಂತ ಅಂದ್ರೆ, ವಿಶೇಷವಾದ ಸಂಗತಿ ಏನು ಅಂತ ಅಂದ್ರೆ, ಇಂಗ್ಲೀಷ್ನಲ್ಲಿ ವ್ಯಂಜನಾಂತಗಳೆಲ್ಲ, ಇಂಗ್ಲೀಷ್ನ ಎಲ್ಲ ಪದಗಳು ವ್ಯಂಜನಾಂತಗಳಿರ್ತವೆ, ಅಲ್ಲಿ ಸ್ವರಾಂತ ಪದಗಳಿಲ್ಲ ಇಂಗ್ಲೀಷ್ನಲ್ಲಿ. ಆ ಇಂಗ್ಲೀಷ್ನ ಎಲ್ಲ ವ್ಯಂಜನಾಂತ ಪದಗಳು ಕನ್ನಡಕ್ಕೆ ಬಂದಾಗ ಸ್ವರಾಂತಗಳಾಗ್ತವೆ. ಆ ಸ್ವರಾಂತ ಮಾಡಿಕೊಳ್ಳುವಾಗಲೂ ಕೂಡ ಕನ್ನಡದಲ್ಲಿ, ಕನ್ನಡ ಭಾಷೆಯಲ್ಲಿ ಒಂದು ಆಶ್ಚರ್ಯ ಇದೆ, ಒಂದು ವಿಶೇಷ ಇದೆ. ಏನು ಅಂತ ಅಂದ್ರೆ, ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಊ ಸ್ವರವನ್ನು ಸೇರಿಸ್ಕೊಂಡ್ರೆ ಉತ್ತರ ಕರ್ನಾಟಕದಲ್ಲಿ ಅ ಸ್ವರ ಸೇರಿಸ್ಕೋತಾರೆ. ಈಗ ಉದಾಹರಣೆಗೆ ಕಾಲೇಜು ಅನ್ನೋ ಶಬ್ದ ಬಂತು ಅಂತ, ಕಾಲೇಜ್ ಅನ್ನುವಂಥ ಸ್ವರಾಂತ ಇಂಗ್ಲೀಷ್ ಪದ ಕನ್ನಡಕ್ಕೆ ಬಂದಾಗ ಕಾಲೇಜು ಆಯಿತು, ಉಕಾರ ಅಂತ ಆಯಿತು. ನೀವು ಉತ್ತರ ಕರ್ನಾಟಕಕ್ಕೆ ಹೋದರೆ ಕಾಲೇಜ. ಹೋಟೆಲ್ ಅನ್ನುವಂಥ ಶಬ್ದ ಮೈಸೂರು ಪ್ರಾಂತ್ಯಕ್ಕೆ ಬಂದಾಗ ಹೋಟೆಲು ಆಯಿತು, ಉಕಾರ ಸೇರಿಸ್ಕೋತೀವಿ ನಾವು. ಉತ್ತರ ಕರ್ನಾಟಕದಲ್ಲಿ ಅದು ಹೋಟೆಲ ಆಗ್ತದೆ, ಬಸ್ಸು ಬಸ್ಸ ಆಗ್ತದೆ, ಕಾರು ಕಾರ ಆಗ್ತದೆ. ನಾವೆಲ್ಲ ಉಕಾರ ಅಂತ ಸೇರಿಸ್ಕೊಂಡ್ರೆ ಉತ್ತರ ಕರ್ನಾಟಕದಲ್ಲಿ ಅಸ್ವರವನ್ನು ಸೇರಿಸ್ಕೊಂತಾರೆ. ಈ ಇಂಗ್ಲೀಷ್ನ ಪದಗಳು ಎಲ್ಲ ಈ ಸ್ವರಾಂತ್ಯಗೊಳ್ಳೋದ್ರ ಜೊತೆಗೆ ಕನ್ನಡದಲ್ಲಿ ಬಂದ್ಬಿಟ್ಟು, ವಿಪುಲವಾದಂಥ ಪದಗಳು ಹೊಸಗನ್ನಡದಲ್ಲಿ ಇಂಗ್ಲೀಷ್ನ ಶಬ್ದಗಳು ಕನ್ನಡಕ್ಕೆ ಬಂದ್ಬಿಟ್ಟಿದ್ದಾರೆ. ಇಂಗ್ಲೀಷ್ನಿಂದ ಇನ್ನೊಂದು ರೀತಿಯಲ್ಲಿ ಕನ್ನಡಿಗರು ಬಾ ಪದಗಳನ್ನು ಸ್ವೀಕರಿಸ್ತಾರೆ, ಒಂದಷ್ಟು ಪರಿಷ್ಕಾರ ಮಾಡ್ಕೊತಾರೆ. ಈಗ ಹಾಸ್ಪಿಟಲ್ ಅನ್ನುವಂಥ ಶಬ್ದ ಬಂತು, ಹಾಸ್ಪಿಟಲ್ ಅನ್ನುವ ಶಬ್ದ ಆಸ್ಪತ್ರೆ ಆಗ್ಬಿಡ್ತು. ಲ್ಯಾಂಟ್ರನ್ ಅನ್ನೋ ಶಬ್ದ ಲಾಟಿನೂ ಆಗ್ಬಿಡ್ತು. ಹೀಗೆ ಒಂದಷ್ಟು ಕ್ಲಿಷ್ಟವಾದಂತಹ ಇಂಗ್ಲೀಷ್ನ ಪದಗಳನ್ನು ಸರಳಗೊಳಿಸ್ಕೊಂಡು ಕನ್ನಡದ ಪದಗಳನ್ನು ಮಾಡ್ಕೊಬಿಡೋದು. ಇದು ಕನ್ನಡ ಭಾಷೆಯ ವೈಶಿಷ್ಟ್ಯ ಕೂಡ. ಕನ್ನಡ ಭಾಷೆಯ ಒಂದು ಅದ್ಭುತವಾದ ಶಕ್ತಿ ಏನು ಅಂತ ಅಂದರೆ, ಜಗತ್ತಿನ ಯಾವುದೇ ಭಾಷೆಯ ಪದವನ್ನು ಕನ್ನಡಕ್ಕೆ ತಂದು ಹಾಕಿ ನೀವು ಅದಕ್ಕೆ ತನಗೆ ಹೆಂಗೆ ಬೇಕೋ ಹಂಗೆ ಹೊರಳಿಸ್ಕೊಂಡು ಹೊಂದಿಸ್ಕೊಂಡ್ಬಿಡುತ್ತದು, ಅರಗಿಸ್ಕೊಂಡ್ಬಿಡುತ್ತೆ, ತನ್ನ ಗರ್ಭದೊಳಗೆ ಹಾಕೊಂಡ್ಬಿಡುತ್ತೆ ಅದನ್ನು. ಅಷ್ಟರ ಮಟ್ಟಿಗೆ ಕನ್ನಡ ಶಕ್ತಿಯುತವಾದ ಭಾಷೆ. ಹಾಗಾಗಿ ನಮ್ಮಲ್ಲಿ ಬಹಳಷ್ಟು ಜನ ಹೇಳ್ತಿರ್ತಾರೆ ಕನ್ನಡ ಭಾಷೆ ಅವನತಿ ಹಾದಿಯಲ್ಲಿದೆ. ಖಂಡಿತ ಕನ್ನಡ ಭಾಷೆ ನಾಶ ಅನ್ನುವಂಥದ್ದು ಇರೋಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಕನ್ನಡ ಭಾಷೆಗೆ ಎಲ್ಲವನ್ನೂ ಅರಗಿಸ್ಕೊಳ್ಳೋ ಶಕ್ತಿ ಇರೋದ್ರಿಂದ ಕನ್ನಡ ಎಲ್ಲವನ್ನೂ ಜೀರ್ಣಿಸ್ಕೊಂಡು ಇನ್ನಷ್ಟು ಗಟ್ಟಿ ಆಗ್ತಾ ಇರ್ತದೆ. ಕನ್ನಡಿಗರು ಒಂದು ಎಚ್ಚರಿಕೆಯಿಂದ ಇರಬೇಕೇನಪ್ಪ ಅಂತ ಅಂದರೆ, ಹೀಗೆ ಸ್ವೀಕರಿಸ್ತೀವಲ್ಲ, ಅರ್ಗಿಸ್ಕೊಂತೀವಲ್ಲ, ಆ ಅರ್ಗಿಸ್ಕೊಳ್ಳೋ ಸಂದರ್ಭದಲ್ಲಿ ನಮ್ಮ ಭಾಷೆಯ ಪದಗಳು ಕರಗದೇ ಇರೋ ಹಂಗೆ ನೋಡ್ಕೋಬೇಕು. ನಮ್ಮ ಭಾಷೆಯ ಪದಗಳು ಕರಗದೇ ಇರೋ ಹಂಗೆ ನೋಡ್ಕೊಂಡ್ರೆ ಭಾಷೆ ಇನ್ನಷ್ಟು ಗಟ್ಟಿಯಾಗುತ್ತೆ, ಭಾಷೆಯ ಪದಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಸಂತೋಷ ಪಡುವ ವಿಚಾರ ಅದು. ಆದರೆ ನಮ್ಮಲ್ಲೇ ಇದ್ದಂಥ ಭಾಷೆ ಕಳ್ಕೊಂತ ಕಳ್ಕೊಂತ ಹೋದಾಗ ಭಾಷೆ ಸಮೃದ್ಧವಾಗಲ್ಲ, ಸಂಪದ್ಭರಿತ ಆಗಲ್ಲ, ಒಂದು ತಟಸ್ಥವಾಗಿಬಿಡ್ತದೆ. ಒಂದಷ್ಟು ಪದಗಳು ಬರ್ತವೆ, ಇನ್ನೊಂದಷ್ಟು ಪದಗಳು ಹೋಗ್ತವೆ ಅಂದರೆ ಭಾಷೆ ಹಾಗೆ ನಿಂತು ಬಿಡುತ್ತೆ. ಭಾಷೆ ನಿಂತು ನೀರಾಗಬಾರ್ದು, ಬೆಳಿಬೇಕು. ಎಲ್ಲ ಭಾಷೆಯ ಪದಗಳನ್ನು ಅರಗಿಸ್ಕೋಬೇಕು, ಜೀರ್ಣಿಸ್ಕೋಬೇಕು. ಹಾಗೆಯೇ ನಮ್ಮ ಮೂಲ ಭಾಷೆ ಜಾಯಮಾನದ ಪದಗಳನ್ನು ಉಳಿಸ್ಕೊಂಡು ಇನ್ನಷ್ಟು ಇನ್ನಷ್ಟು ಗಟ್ಟಿಯಾಗ್ತಾ ಹೋಗಬೇಕು. ಅದನ್ನು ನಾವು ಅಧ್ಯಯನ ಸಂದರ್ಭದಲ್ಲಿ, ಬಳಕೆ ಸಂದರ್ಭದಲ್ಲಿ ಜನಸಾಮಾನ್ಯರು ಒಂದಷ್ಟು ಗಮನಿಸಬೇಕು. ಆ ಮೂಲಕ ಈ ಹೊಸಗನ್ನಡ ಅನ್ನುವಂಥದ್ದು ಹೆಚ್ಚು ಒಂದು ವಿಸ್ತೃತವಾದ ನೆಲಗಟ್ಟಿನ ಭಾಷೆ ಆಗ್ತದೆ. ಆ ನಡುಗನ್ನಡ, ಹೊಸಗನ್ನಡ, ಹಳಗನ್ನಡಕ್ಕಿಂತ ಒಂದಷ್ಟು ಶಕ್ತಿಶಾಲಿಯಾದ ಭಾಷೆ ಆಗಬೇಕು ಆಗಬೇಕು ಅನ್ನುವಂಥದ್ದು ಆಶೆ. ಈ ಮಜಲುಗಳು ಅಂತ ಹೇಳಿದಾಗ ಯಾವ ಯಾವ ಕಾಲಮಾನದವರೆಗೆ ಆ ಮಜಲನ್ನು ಗುರುತಿಸ್ತೀವಿ ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ಸಂಗತಿಯಾಗುತ್ತೆ. ಈಗ ಕ್ರಿಸ್ತಶಕ ಆರಂಭದಿಂದ ಒಂಬತ್ತನೇ ಶತಮಾನದವರೆಗಿನ ಕನ್ನಡ ಭಾಷೆಯನ್ನು ಪೂರ್ವದ ಹಳಗನ್ನಡ ಅಂತ ಕರಿತೀವಿ. ಒಂಬತ್ತನೇ ಶತಮಾನದಿಂದ ಹನ್ನೆರಡು ಹದಿಮೂರನೇ ಶತಮಾನದವರೆಗಿನ ಕನ್ನಡವನ್ನು ಹಳಗನ್ನಡ ಅಂತ ಹೇಳಿ ಕರಿತೀವಿ. ಹದಿಮೂರನೇ ಶತಮಾನದಿಂದ ಮುಂದೆ ಹದಿನೇಳನೇ ಶತಮಾನದವರೆಗಿನ ಕನ್ನಡವನ್ನು ನಡುಗನ್ನಡ ಅಂತ ಹೇಳಿ ಕರಿತೀವಿ. ಹದಿನೆಂಟನೇ ಶತಮಾನದಿಂದ ಮುಂದಕ್ಕೆ ಹದಿನೆಂಟನೇ ಕಾಲದಿಂದ ಹೊಸಗನ್ನಡ ಅಂಕುರಿಸಿ ಹೊಸಗನ್ನಡ ಚಲಾವಣೆಗೆ ಬರ್ತದೆ. ಹದಿನೆಂಟನೇ ಶತಮಾನದ ನಂತರದ ಕನ್ನಡವನ್ನು ನಾವು ಹೊಸಗನ್ನಡ ಅಂತ ಕರಿತೀವಿ.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕನ್ನಡ ಭಾಷೆಯ ವಿವಿಧ ಮಜಲುಗಳು ಕುರಿತು ಮಾತನಾಡಿದವರು ಡಾಕ್ಟರ್ ಎಚ್ಎಲ್ ಮಲ್ಲೇಶ್ ಗೌಡ ಅವರು.